ಕುಮಾರಸ್ವಾಮಿ ಒಬ್ಬನೇ ಚಂದ್ರ ಚನ್ನಪಟ್ಟಣಕ್ಕೆ ನಮ್ ಸಿಪಿ ಯೋಗೇಶ್ವರ್ ಒಬ್ಬನೇ MLA.
Yogeshwar ಗೆಲ್ಲೋದಕ್ಕೆ wrightnews ಸುದ್ದಿಗಳು ಕಾರಣ ಆಯ್ತಾ ಅಂತ?
100% ಸರ್. ನಮ್ ಕಾಂಗ್ರೆಸ್
wrightnews ನೋಡ್ತಾ ಇದ್ರ ನೀವು?
ಸೂಪರ್. ಪಟ್ಟಣದೊಳಗೆ ಶಾಶ್ವತವಾದಂತಹ ಗರಡು ಗಂಭ ಸ್ಥಾಪನೆ ಆಗ್ಬಿಡ್ತು.
ನಮ್ಗೆ ಬಹಳ ಖುಷಿಯಾಗಿದೆ. ನಮ್ಗೆ ಯೋಗೇಶ ಗೆದ್ದಿದ್ದಕ್ಕೆ ಬಹಳ ಖುಷಿಯಾಗಿದೆ.
ಏನ್ ನಾನೇ ಎತ್ಕೊಂಡು ಓಡಾಡ್ತಾ ಇದ್ರಲ್ಲ?
ಹೌದು, ಖುಷಿ ಇವತ್ತು ಹಬ್ಬ.
ಹೆಂಗ್ ಗೆಲ್ಲಿಸ್ಕೊಂಡ್ರಿ ಅವ್ರ ನೀವು?
ಹೌದು, ನಮ್ಗೆ ನೀರಾವರಿ ಎಲ್ಲ ಕಡೆ ತುಂಬಿಸಿದ ಯೋಗೇಶನ. ಯಾವ ಕುಮಾರಸ್ವಾಮಿ ಇಲ್ಲ, ಯಾವ ದೇವರಲ್ಲೂ ಇಲ್ಲ. ಈ ಚನ್ನಪಟ್ಟಣ ತಾಲೂಕಲ್ಲಿ ನೀರಾವರಿ ಹರಿಸಿದ್ದು ಯೋಗೇಶ್ವರ.
ನೀಲಸಂದ್ರ ಗ್ರಾಮಸ್ಥರ ಅಭಿನಂದನೆಗಳು. ಎಲ್ಲಿದ್ದಾರೆ ನೀಲಸಂದ್ರ?
ಇಲ್ಲ, ಚನ್ನಪಟ್ಟಣ ತಾಲೂಕು.
ಈಗ ದುಡ್ಡೆಲ್ಲ ಹಂಚಿದ್ರಲ್ಲ, ಅದೇನು ವರ್ಕೌಟ್?
ದುಡ್ಡು ಹಂಚಲ್ಲ, ಅವ್ರಿಗೆ ದುಡ್ಡು ಏನು ವರ್ಕ್ ಆಗಿಲ್ಲ. ಯೋಗೇಶ್ ವೋಟ್ ಮಾಡ್ಬೇಕು, ಮಾಡಿದ್ದಾರೆ.
ಬೆಳ್ಳಿ ಕಾಯಿಲೆ ವರ್ಕ್ ಆಗ್ಲಿಲ್ಲ, ಆ ದೀಪನೂ ವರ್ಕ್ ಆಗಿಲ್ಲ. ಯೋಗೇಶ್ ಕೆಲ್ಸ ಮಾತ್ರ ವರ್ಕ್ ಆಗಿರೋದು. ಬೆಳ್ಳಿ ದೀಪ ಕಾಯಿನು ಏನು ವರ್ಕ್ ಆಗಿಲ್ಲ.
10-12 ವರ್ಷ ಆದ್ಮೇಲೆ ಯೋಗೇಶ್ವರ್ಗೆ ಮತ್ತೆ ಗೆಲ್ಸಿದೀವಿ. ನಮ್ದೆಲ್ಲ ಓಟು ಒಂದ್ ಸೈಡ್ ಮಾಡಿ ಬೆಳಗ್ಗೆಯಿಂದ ರಾತ್ರಿ ಒಂದ್ ದಿವಸನೂ ಮನ್ಗಿಲ್ಲ ನಾವು. ನಮ್ಮ ಕಾರ್ಯಕರ್ತರೆಲ್ಲ ಇವತ್ತು ಯೋಗೇಶು ಗೆಲ್ಲವ್ರೆ, ನಮ್ ಕೆಲಸ ಎಲ್ಲ ಮಾಡ್ತಾರೆ. ಅವ್ರ ಒಳ್ಳೆ ಮನ್ಸ, ಒಳ್ಳೆ ವ್ಯಕ್ತಿ. ಯೋಗೇಶ್ವರ್ಗೆ ಜಯ, ಅವ್ರ ಮೇಲೆ ನಂಬಿಕೆ ಇದೆ.
ಯೋಗೇಶ್ವರ್ ಮಾಡಿರುವಂತ ಅಭಿವೃದ್ಧಿಯಿಂದ ಇವತ್ತು ರಿಸಲ್ಟ್ ಬಂದಿದೆ. ಅದಕ್ಕೆ ತುಂಬಾ ಒಳ್ಳೇದಾಗ್ಲಿ, ಇನ್ನು ಒಳ್ಳೆ ಗುಣಮಟ್ಟಕ್ಕೆ.
ಅಂದ್ರೆ ಚನ್ನಪಟ್ಟಣ ಜನ ದುಡ್ಡುಗೋಸ್ಕರ ಬೆಳ್ಳಿ ಬಟ್ಲಿಗೆ ಮಾರೋಗಲ್ಲ, ಸ್ವಾಭಿಮಾನಕ್ಕೆ, ಕೆಲಸಕ್ಕೆ, ಅಭಿವೃದ್ಧಿಗೆ ಮಾರೋ.
ಅಭಿಮಾನ ಒಂದು, ಪ್ಲಸ್ ಅಭಿವೃದ್ಧಿ. ಅವ್ರಿಗೆ ಮಾಡಿರುವಂತೆ 7 ವರ್ಷ ಹಿಂದೆ ಮಾಡಿರುವಂತೆ ಅಭಿವೃದ್ಧಿಗೆ, ಇವತ್ತು ಮಾಡ್ತಾ ಇರುವಂತೆ ಅಭಿವೃದ್ಧಿಗೆ ಅವ್ರಿಗೆ ಜಯ ಸಿಕ್ಕಿದೆ. CPY ಜೈ.
ಎಲ್ಲಿ ಮಾತಾಡಿದ್ರಿ ನೀವು?
ಚನ್ನಪಟ್ಟಣ. ಒಬ್ಬನೇ ಸೂರ್ಯ, ಒಬ್ಬನೇ ಚಂದ್ರ. ಚನ್ನಪಟ್ಟಣಕ್ಕೆ ನಮ್ ಸಿಪಿ ಯೋಗೇಶ್ವರ್ ಒಬ್ಬನೇ MLA. CP Yogeshwar.
First ನಾನ್ ಸಿಕ್ತಾಗ ಮಾತಾಡಿದ್ರಿ.
ಹೌದು ಸರ್.
ಏನ್ ಹೇಳಿದ್ರಿ?
ನಮಗೆ ಸಿಪಿ ಯೋಗೇಶ್ವರ ಸೌಹಾರ್ದತೆಯಿಂದ ಎಲ್ಲ ಶಾಂತಿ ಸಮಾಧಾನವಾಗಿರ್ಬೇಕಂದ್ರೆ ಎಲ್ಲರೂ ಸಿಪಿ ಯೋಗೇಶ್ವರ್ಗೆ ಮತ ಹಾಕಿ ಕೊಟ್ಟು ಗೆಲ್ಲಿಸ್ತೀವಿ. ನಾವೆಲ್ಲ ಒಂದೇ ರೀತಿಯಾಗಿ ಶಾಂತಿಗಿದ್ದೀವಿ ಅಂತ ಹೇಳಿ ಮಾತು ಹೇಳಿದ್ದೆ.
wrightnews ನೋಡ್ತಾ ಇದ್ರ ನೀವು?
ಸೂಪರ್.
ಯೋಗೇಶ್ ಅವ್ರಿಗೆ ನಾವು ಗೆಲ್ಸ್ಬೇಕಂತ ಗೆಲ್ಸಿದೀವಿ, ಗೆಲ್ಸ್ತೀವಿ ಅಂತ ನಾವು ಗೆಲ್ಸಿದೀವಿ. ಯೋಗೇಶ್ವರ್ ಇನ್ಮೇಲೆ ಮತ್ತೇನು ಯೋಗೇಶ್ವರೇ. ಇವಾಗೆಲ್ಲ ನಾವೆಲ್ಲ ಓಟ್ ಹಾಕಿ ಅವ್ರು ಗೆಲ್ಸಿದೀವಿ, ಅವ್ರ ಜೊತೆಲಿ ನಾವಿದ್ದೀವಿ. ಯೋಗೇಶ್ವರ್ ನಮ್ಮ ಜೊತೆಲಿದ್ದಾರೆ. ಇವತ್ತು ನಮ್ಮ ಆಸೆ ಎಲ್ಲ ಪೂರ್ತಿ ಆಯ್ತು. ಯೋಗೇಶ್ವರ್ ಗೆಲ್ಸಿ ನಾವೆಲ್ಲ ಈಗ ಖುಷಿಲಿ ಇಲ್ಲಿ ಮುಂದೆ ಎಲ್ಲ ಒಂದೇ
ನೀವೇನಾಗಿರೋದಿಲ್ಲಿ?
ಪಟ್ನಾ.
ಏನಾಗಿರೋದು ನೀವು?
ನಾವು ಇದು ಕೌನ್ಸಿಲರ್. 18ನೇ ವಾರ್ಡು.
ಯೋಗೇಶ್ವರ್ ಗೆದ್ದಿದ್ರೆ ಕೆಲಸ ಮಾಡಿಸ್ಕೊಳ್ಳಿ, ಅಭಿವೃದ್ಧಿ ಮಾಡ್ಕೊಳ್ಳಿ, ನಿಂತೋಗಿರೋ ಕೆಲಸನೂ ಕೂಡ ಶುರು ಮಾಡಿಸ್ಕೊಳ್ಳಿ.
ಅವ್ರ ಮೇಲೆ ನಂಬಿಕೆ ಇದೆ.
ನೋಡಿ, ಒಂದ್ ಮಾತು ಹೇಳ್ತೀನಿ ಕೇಳಿ. ಮನೆಯಲ್ಲಿ ಕೆಲಸ ಮಾಡಿದ್ರು, ಮನೇಲಿ ಕೆಲಸ ಮಾಡಿದ್ರು, ಮನೇಲಿ ಕೆಲಸ ಮಾಡೋದಕ್ಕೆ ಊಟ ಹೊಟ್ಟೆ ತುಂಬ ಕೊಟ್ರು, ಊಟ ಹೊಟ್ಟೆ ತುಂಬ ಕೊಟ್ರು, ಅದು ನಿಜ. ಊಟಕ್ಕೆ ಏನು ಇಷ್ಟಿಲ್ಲ, ಕಾಸು ಕೊಟ್ಟಿಲ್ಲ, ಕಾಸು ಭಗವಂತ ಕೊಟ್ಟ. ಊಟ ಕೊಟ್ರು, ಕೆಲಸ ಮಾಡಿದ್ರು, ಊಟ ಕೊಟ್ರು, ಕೆಲಸ ಮಾಡಿದ್ರು, ಭಗವಂತ ಕಾಸು ಕೊಡೋ ತರ ಕೆಲಸ ಮಾಡಿಸಿದ್ರು. ಮುಂದಿನ ದಿನದಲ್ಲಿ ನಾವೆಲ್ಲಾ ಕಡೆ ಹೇಳಿದ ಯೋಗೇಶ್ವರ್ ಗೆಲ್ತಾರೆ ಗೆಲ್ತಾರೆ ಅಂತ. ಡಿಕೆ ಅವರು
ಚನ್ನಪಟ್ಟಣ ಜನತೆ ಜಾಲಿ ಜಾಲಿ, ನಿಖಿಲ್ ಆತ್ಮಕ್ಕೆ ಖಾಲಿ ಖಾಲಿ.
ಅವ್ರ ದುಡ್ಡು ಏನೇ ಇರ್ತಾರಿಲ್ಲ. ಚನ್ನಪಟ್ಟಣ ತಾಲೂಕಲ್ಲಿ ಸಿಪಿ ಯೋಗೇಶ್ವರ್ ಮಾಡಿರುವಂತ ಕೆಲಸಗಳು, ಅವರು ನೀರಾವರಿ ತಂದ ಅಧಿಕಾರಿಗಳೇ ಇವತ್ತು ಚನ್ನಪಟ್ಟಣ ತಾಲೂಕಲ್ಲಿ ಯೋಗೇಶ್ವರ್ ಗೆಲ್ತಾ ಇರೋದು ಇವತ್ತು. ಚನ್ನಪಟ್ಟಣದೊಳಗೆ ಶಾಶ್ವತವಾದಂತಹ ಗರಡು ಗಂಭ ಸ್ಥಾಪನೆ ಆಗ್ಬಿಡ್ತು. ಅವರಿಂದ ಬೇರ್ಪಡಿಸೋಕೆ ಯಾರಿಂದೂ ಸಾಧ್ಯ ಇಲ್ಲ. ಸಿಪಿ ಯೋಗೇಶ್ವರ್ಗೆ.
ಚನ್ನಪಟ್ಟಣ ಇತಿಹಾಸದಲ್ಲಿ ಸಿಪಿ ಯೋಗೇಶ್ ತರ ಯಾರು MLA ಇಲ್ಲ. ಅವ್ನು ಮಾಡಿರೋ ಕೆಲಸ ಯಾರು ಮಾಡಲಿಲ್ಲ. ನಿಮ್ದು ಇವನು
DK Shivakumar ಸಾಹೇಬ್ರು ಮತ್ತೆ DK ಸೂರ್ಯಣ್ಣವರು ಯೋಗೇಶ್ವರನ ಗೆಲ್ಸವ್ರೆ ಇವತ್ತು ಸಾರ್ಥಕ. ನಿಮ್ಗೆ ಅವತ್ತು ಒಂದ್ ದಿವಸ ಹೇಳಿದ್ದೆ ನಾನು. ಅದೇ ಇವರು ಯಾರು ಚಂದ್ರಶೇಖರ್ ಇವ್ರು ಕರೆಕ್ಟಾಗಿದ್ರೆ ಯೋಗೇಶ್ ಅಣ್ಣ ಚಂದ್ರಶೇಖರ್ ಗೆಲ್ತಿದ್ರಲ್ಲ ಹಿಂದೆ ಮನೇಲಿ ಮನಿ ತಂದು ಆ ತರ ಇನ್ನ ಜನ ಭಾವನೆ ಮಾಡ್ಬೇಕು ಇವರು ಯೋಗೇಶ್ ಅಣ್ಣ. ಇಲ್ಲ ಅಂತಂದ್ರೆ ಕಷ್ಟ ಇನ್ನು ಮುಂದಕ್ಕೆ ಇವತ್ತು ಕಚ್ಚಾ ಬಿದ್ದು ಎಲೆಕ್ಷನ್ ಮಾಡವ್ರೆ.
ನೀವ್ ಹೇಳಿದ್ರೆ ಅವ್ರು ಸಿಕ್ಕಿದಾಗ
ಒಂದ್ ದಿವಸ ಹೇಳಿದ್ದೆ, ಇದೆ ಇವತ್ತು ಒಂದ್ ದಿವಸ ಹೇಳ್ತಾರೆ ನಾನು ಅದಕ್ಕೆ.
ಆ ಸುದ್ದಿ ನೋಡಿದ್ರ ನೀವು?
ಹಾ ಸರ್, ಎಲ್ಲ ನೋಡಿದ್ದೆ ನಾನು.
wrightnews ಸುದ್ದಿ ಹೆಂಗ್ ಬರ್ತದೆ?
ಅವತ್ತು ನಿಮ್ಗೆ ಏನಂತ ಹೇಳಿದ್ದೆ ಅಂದ್ರೆ, ನೀವು ಇವತ್ತು ಬಂದಿದ್ದೀರಿ, ನಾನು ಸ್ಕೂಟರ್ ಬಳಸ್ಕೊಂಡ್ ಬಂದಿದ್ದೀನಿ ಅಂತ ಹೇಳಿದ್ದೀನಿ ನಾನು. ನಮ್ದೇ ಸರ್ವೆ ಮಾಡಿದ್ದೆ ಅಂತ ಹೇಳಿದ್ದೆ ನಾನು. ನೋಡಿ ಇವತ್ತು ನಮ್ದು ಪರಾಕ್ರಮ ಬಂದೇ ಬಂತು. ಸಾಕು ಸರ್.
ಅತಿ ಹೆಚ್ಚು ಸುದ್ದಿ ಮಾಡ್ದವ್ ನಾನೇ.
ಹಾ ಸರ್.
wrightnews
ಗೆಲ್ತಾ ಇದೀವಿ ಇವಾಗ 30,000ದಲ್ಲಿ 30,000 ಲೀಡಲ್ಲಿ ಗೆಲ್ತಾ ಇದೀವಿ.
ಸರ್, ಕೆಲವು ದಿನದ ಹಿಂದೆ ನಿಮ್ ಚಾನೆಲ್ ಮಾತಾಡಿದೆ, ಏನ್ ಈ ಚುನಾವಣೆ ಬಗ್ಗೆ ನೀವೇ ಕೇಳಿದ್ರಿ, ನಿಮ್ಮ ಅಭಿಪ್ರಾಯ ಹೇಳಿ ಅಂತ. ಅವತ್ತೇನ್ ಮಾತು ಕೊಟ್ಟು 20,000 ಮೇಲೆ ಇಲ್ಲ ಗೆಲ್ಲೇ ಗೆಲ್ತಾರೆ ಯೋಗೇಶ್ ಸರ್ ಅಂತ. ಇವತ್ತು ನೀವೇ ಸತ್ಯ ನೋಡ್ತಾ ಇದೀರಾ. ಬೆಳಗ್ಗೆ ಇಲ್ಲೇ ಒಂದು ಗುಂಪು ನಿಂತಿತ್ತು JDS ಅವ್ರದ್ದು, ಇವಾಗ ಎಲ್ಲ ಹೋಗ್ಬಿಟ್ಟವ್ರೆ.
ಇವಾಗ ಅವ್ರ ಗಂಟು ಮೂಟೆ ಕಟ್ಟೋದು ಒಂದೇ ಒಂದ್ ದಾರಿ, ಅವರು ಸ್ವಂತ ಊರಿಗೆ ಹೋಗ್ಬೇಕು, ಅಲ್ಲಿ ಗೆಲ್ಬೇಕು ಹಾಸನಕ್ಕೆ.
ಈಗ ಪ್ರತಿ ಸುದ್ದಿಗಳನ್ನ ನಾವು ಮಾಡ್ತಾ ಇದ್ವಿ, ನೋಡಿದ್ರಾ ನೀವು?
ಹೌದು ಸರ್, ನಿಮ್ ಸುದ್ದಿ ನೋಡ್ತಾ ಇದ್ದು, ನೀವು ಸುದ್ದಿ ಮಾಡ್ತಾ ಇದ್ರಿ. wrightnews ಅವರು ಹಳ್ಳಿ ಹಳ್ಳಿಗೆ ನುಗ್ಗಿದ್ದೀರಾ, ಮತ್ತೆ ಗಲ್ಲಿ ಗಲ್ಲಿ ನುಗ್ಗಿದ್ದೀರಾ, ಎಲ್ಲ ಕಡೆ ಒಳ್ಳೆ ಅಭಿಪ್ರಾಯ ಇತ್ತು. ನೀವು ನಮ್ಗೆ ತಿಳಿಸ್ತಾ ಇದ್ರಿ ಏನಂತ, ಒಳ್ಳೆ ಅಭಿಪ್ರಾಯ ಇತ್ತು ಯೋಗೇಶ್ ಅವ್ರಿಗೆ, ಪಕ್ಕ ಗೆಲುವು ನಿತ್ಯ ನಿತ್ಯ ಅಂತ. ನೆಕ್ ನೆಕ್ ಫೈಟ್ ಇತ್ತು. ಸ್ಟಾರ್ಟಿಂಗ್ 2 ರೌಂಡ್ 3 ರೌಂಡ್ ಫೈಟ್ ಇತ್ತು. ಇವಾಗ ಏನಂತ ಹೇಳಿದ್ರೆ ಒಳ್ಳೆ ರಿಸಲ್ಟ್ ಬಂದಿದೆ. ಇನ್ ಜಸ್ಟ್ 4-4 ರೌಂಡ್ ಇರೋದು ಅಷ್ಟೇ.
ನಾನು ಮೊದಲಿಂದನೂ ಕೂಡ ಸುದ್ದಿಗಳು ಮಾಡ್ತಾ ಇದ್ದೆ, ಯಾರೇ ಮಾತಾಡಿದ್ರು ಅದನ್ನ ನೇರವಾಗಿ ಹಾಕ್ತಾ ಇದ್ದೆ, ಯಾವತ್ತೂ ಅದನ್ನ ಕಟ್ ಮಾಡಿ ಹಾಕ್ತಾ ಇರ್ಲಿಲ್ಲ. ನೀವು ನೋಡ್ತಾ ಇದ್ರೆ ಅನ್ಕೊಳ್ತೇನೆ wrightnews.
ಹೌದು
ಸೊ ಆ ಸುದ್ದಿಗಳು ನೋಡಿದಾಗ ನಿಮ್ಗೆ ಹೆಂಗ್ ಅನಿಸ್ತಾ ಇತ್ತು?
ಸರ್, ನೀವು ಓಪನ್ ಆಗಿ ಒಂದು ಚಿಕ್ಕ ಮೀಡಿಯಾ ಇದ್ರು ನಿಮ್ದು ಓಪನ್ ಆಗಿ ಎಲ್ಲ ಕೊಡ್ತೀವಿ. ಏನೇ ಮಾತಾಡಿದ್ರು ಯಾವ್ದು ಮುಚ್ಚೆ ಮನ್ ಮಾಡೋದು ಓಪನ್ ಆಗಿ ಹಾಕ್ತಿದ್ರಿ ಸರ್. ನಿಮ್ wrightnews ಪ್ರಕಾರ ಒಂದು ಖುಷಿ ಆಯ್ತು ನಮ್ಗೆ, ಓಪನ್ ಆಗ್ತೀರಾ ಅಂತ. ಇದೇ ರೀತಿಯಲ್ಲಿ ಮುಂದುವರ್ಸಿ, ಇನ್ನು ಅನೇಕತೆ ಒಳ್ಳೇದು.
ಯೋಗೇಶ್ವರ್ ಗೆಲ್ಲೋದಕ್ಕೆ wrightnews ಸುದ್ದಿಗಳು ಕಾರಣ ಆಯ್ತಾ ಅಂತ?
100% ಸರ್. ಯಾಕಂದ್ರೆ ನಮ್ಮ ಚರ್ಚ್ಗೂ ಬಂದು ನೀವು ಬಂದು ನಮ್ಮ ದೇವಾಲಯಕ್ಕೂ ಬಂದು ಕ್ರಿಶ್ಚಿಯನ್ ಮತಗಳನ್ನ ಕೇಳಕ್ ಬಂದಾಗ, ಕ್ಯಾನ್ವಸ್ ಬಂದಾಗ ನೀವು ಅದನ್ನ ನಿಮ್ಮ ನೈಟ್ ನ್ಯೂಸ್ ಅಲ್ಲಿ ಹಾಕಿದ್ದೀರಾ. ಅದರಿಂದ ನಮ್ಗೆ ತುಂಬಾ ಉಪಯೋಗ ಆಯ್ತು. ತುಂಬಾ thanks sir. Yogesh sir ಗೆದ್ದೇ ಗೆಲ್ತಾರೆ, ಗೆದ್ದೇ ಗೆದ್ಬಿಟ್ರು ಆಲ್ರೆಡಿ.
Thank you. ಹಾಗೆ ಕೈ ಕೈ ಬಿಡಮ್ಮ. ಹಾ ಹಾ, ಅವನೇ ಕರ್ಸಮ್ಮ ಇಲ್ಲೇನೆ. ಎಸ್ ಸರ್, ಒಂದ್ ನಿಮಿಷ ಸೌಂಡ್ ಬರ್ತಾ.
ಚಾಲೆ ಚಾಲೆ ನಿಖಿಲ್ ಖಾನೆ, ಚಾಲೆ ಚಾಲೆ ನಿಖಿಲ್ ಖಾನೆ. ನಿಖಿಲ್ಗೆ ಸರಣ ಅಪಘಾತ. ಚಾಲೆ ಚಾಲೆ ನಿಖಿಲ್ ಖಾನೆ, ಚಾಲೆ ಚಾಲೆ ನಿಖಿಲ್ ಖಾನೆ, ಚಾಲೆ ಚಾಲೆ ನಿಖಿಲ್ ಖಾನೆ, ಚಾಲೆ ಚಾಲೆ ನಿಖಿಲ್ ಖಾನೆ. ನಮ್ ಕಾಂಗ್ರೆಸ್ ಯೋಗೇಶ್. ಹಾ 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 ಎರಡು. ಹಾ ಕುಮಾರಸ್ವಾಮಿ ಬರ್ಬೇಕು, ಸಿದ್ದರಾಮಯ್ಯ ಬರ್ಬೇಕು. ಬನ್ನಿ ಬನ್ನಿ ಸರ್, ನಾವ್ ಹೇಳೋದಿಷ್ಟೇ ಸರ್, ಜಾಲಿ ಜಾಲಿ ನಿಖಿಲ್ ಕುಮಾರಸ್ವಾಮಿ ಯೋಗೇಶ್ವರ್.
ಸತತ 2 ಸಲ ಸೋಲಿಸಿದಂತ ಜನತೆ ಇವತ್ತು ಚನ್ನಪಟ್ಟಣ ಜನತೆ ಮೂರನೇ ಸಲ ಮನೆ ಮಗನ ಕೈ ಹಿಡಿದಿದ್ದಾರೆ. ಮತ್ತೆ ಹೆಚ್ಚಿನ ಕೆಲಸ ಮಾಡಕ್ಕೆ ಆಶೀರ್ವಾದ ಮಾಡಿದ್ದಾರೆ. ಅವರೆಲ್ಲರಿಗೂ ಧನ್ಯವಾದಗಳು ಹೇಳ್ತೀನಿ ನಾನು.
ಏನಪ್ಪ ಅಲ್ಲ, ಏನ್ ಹೇಳಪ್ಪ ಅದೇನು?
ಖಾಲಿ ಖಾಲಿ ನಿಖಿಲ್ ಕುಮಾರಸ್ವಾಮಿ ಖಾಲಿ.
ಹೆಚ್ಚು ಸುದ್ದಿ ಮಾಡಿದ್ರೆ ನಾನು ಕಣಪ್ಪ ಇಲ್ಲಿ.
ಸರಿ ಸರಿ, ಓಕೆ ಅಣ್ಣ, ಓಕೆ ಅಣ್ಣ, ಆಯ್ತು, ಓಕೆ.
ಮತ್ತೆ ಏನ್ರಿ ಮೀಡಿಯಾ ಅಂತೀರಾ?
ಓಕೆ ಓಕೆ ಅಣ್ಣ, ಓಕೆ ಅಣ್ಣ, ಆಯ್ತು, ಓಕೆ ಓಕೆ, ಬಿಡ್ತೀನಿ ಬಿಡ್ತೀನಿ, ಆಯ್ತು.
ಅಯ್ಯೋ ಓಕೆ, ಸಾಕು
ರೈಟ್ ನ್ಯೂಸ್ ಅವರು ಒಳ್ಳೆ ರೀತಿಯಲ್ಲಿ, wrightnews ಅವರು ಎಲೆಕ್ಷನ್ ಸ್ಟಾರ್ಟ್ ಆಗಿದ್ರಿಂದ ಒಳ್ಳೆ ರೀತಿಯಲ್ಲಿ ಗಲ್ಲಿಗೆ ನುಗ್ಗಿ ಸುದ್ದಿ ಮಾಡಿದ್ದಾರೆ. ಇವ್ರಿಗೆ ಕಾಂಗ್ರೆಸ್ ಪರವಾಗಿ ಸಿ ಗೆದ್ದಿದ್ದ ಕಾರಣ ಆದ್ರಿಂದ ಇವರು ಸ್ವೀಟ್ ನಿಲ್ಲಿಸ್ತಾ ಇದ್ವಿ.
ಸಾಕು ಸಾಕು. ಹಾ ಹಾ, ನೋಡಿ, ವಾಲ್ಯೂಮ್ ಬರ್ತಿದ್ಯಾ? ಎಸ್, ಇದು ರಾಮನಗರದಲ್ಲಿ ಚುನಾವಣೆ ಎಲೆಕ್ಷನ್ ಏನ್ ಮುಗೀತು, ಕೌಂಟಿಂಗ್ ಏನಿದೆ, ಕೌಂಟಿಂಗ್ ಹತ್ರ ನಾವಿರುವಂತದ್ದು.
ಇದು wrightnews.